ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಕೋಡೆ ಕೋಡೆನಾ ಕೋಡೆ ವ್ಲಾಗ್ ಮಲ್ದಿಸಿ ಮುರನಿ ಪಣ್ಣಿಲ ಕರೆ ಎಂಕ್ಲು ಕಾಪು ಪಿದಾಡ್ದ. ಸೊ ಹೇಮಕ್ಕ ನನ್ನ ಪಿದಾಡು ಗಂಟೆ ಗಂಟೆ ತಣ್ಣು ಗೊತ್ತುಂಡೆ ಹತ್ತುವರೆ. ಸೊ ಯಾನ್ಲ ತಿಂತಿಜಿ ಪಾಪ ಆರ್ಲ ನನ್ನ ತಿನ್ನೋಡು. ಸೊ ಅಂಚದ ಎಂಕ್ಲೆಗ್ ಸಮೋಸ ಕಂತೇರು. ಸಮೋಸ ಒಟ್ಟಿಗೆ ಚಾಯ್ತದು ಲೆಡ್ಡೆತ್ತದು. ಹ್ಞೂ ಕಾಪುಡು ಡೈರೆಕ್ಟ್ ಎಂಕ್ ಈ ಫ್ರೈಡ್ ಐಟಮ್ ಪೂರ ಒಂದು ಆಪುಜಿ ಗೊತ್ತುಂಡೆ. ಅವು ಒಂಥರ ಒಂದು ಬಂಜಿ ಕಟ್ಟುಂಡು ಬಣ್ಣ. ಹ್ಞೂ ಸಮಾಧಾನಗೋಸ್ಕರ ತಿನ್ನೋಣ ಆ ಥರ. ಎಂಕ್ ಅವು ಬೊಕ ಗ್ಯಾಸ್ಟ್ರಿಕ್ ತಲಕ ಒಂದೇ ಪೋಪುಡು ಅಂಚ. ಹಾಂ, ಬೇತೆ ಆಪ್ಷನ್ ಇಜ್ಜಿ ಮುಲ್ಪ ಪಂಡ ಅಂಚ ಹೋಟೆಲ್ ಇಜ್ಜಿ ಮುಲ್ಪ. ನಮ್ಮ ಬೆಳ್ಮನಿಗೆ ಪೋಡು. ಮುಲ್ಪ ಬರೀಟ್ ದಿನಸಿ ಅಂಗಡಿ ಉಂಡು, ಐಟ್ ಆ ಸಮೋಸ ಮಾರುವೆರ್ ಅಂಚ ಅದು. ಬೊಕ ಈ ಸಮೋಸತ್ತು ನೆರ್ದಲ ಒಂಜಿ ಎಲ್ಯ ಸಮೋಸ ದುಂಬು ಮಾರೊಂದು ಬರೊಂದಿತ್ತೆರ್. ಎಲ್ಯ ಸಮೋಸ ಎಂಚಿನ ಟೇಸ್ಟ್ ಪಂಡ ಹ್ಞೂ ಭಯಂಕರ ಆಯ್ತು ಅದು ಟೇಸ್ಟು. ಇತ್ತೆ ಓಲ ತಿಕ್ಕು ಜನ ಸಮೋಸ. ಓಕೆ, ನನ್ನಿದ್ದ ಹೇಮಕ್ಕ ರೆಡಿ ಆತಿದ್ದೀರು, ನನ್ನ ರೆಡಿ ಆವಡು. ಆರ್ಲ ಸಮೋಸ ತಿನ್ನೊಂದುಲ್ಲೇರು. ಸೊ ನಮ್ಮ ಮುಲ್ಪಾಡ್ದು ಪತ್ತೊಂದು ಜರಕ್ಕೆ ಬಿದಾಡ್ನತೆ. ಪತ್ತೊಂಜರೆಕ್ ಕಾಪುಗು ಕಾಪುಗು ಪಿದಾಡ್ನು ಪತ್ತೊಂಜರೆಕ್ ಮುಲ್ಪರ್ದು ಬಸ್ಸಿಟ್ಟು. ಸೊ ಅಲ್ಪ ಸುಮಾರು ಜನ ತಿಕ್ವೆ ಪಂತೇರು ತೂಕ ಅಕ್ಕಳ ಪಾತೇರ್ಗ. ಸೊ ಓಕೆ, ಇಂಥ ಬ್ಲಾಗ್ ನಮ್ಮ ಸ್ಟಾರ್ಟ್ ಮಲ್ಪುಗ. ಓಕೆ, ಎಂಗುಲು ಪಿದಾಡ್ದ ಕಾಪು ಬಾರೆ. ಗಂಟೆ ಆತನ ಹನ್ನೊಂದು ಇಪ್ಪತ್ತು. ಸೆ ಸೊ ಹೇಮಕ್ಕಲ ಮುಲ್ಪ ಪಿದಾಡೊಂದುಲ್ಲೆ ಮೇಡಮ್ ತರೆ ಬರ್ಚೊಂದುಲ್ಲೇರು. ಒಂಜಿ ಪುಲಿಯ ಕಾಂಡ ಪಿದಾಡ ಶುರು ಮಲ್ಲೇರು.
ಮಸ್ತ್
ಮಸ್ತ್ ಬೇಲೆ.
ಈ ಬಣ್ಣ
ಓಕೆ, ಎಂಕ್ಲೇನಿ ಒಂಜಿ ಬಿಗ್ ಅಪ್ಡೇಟ್ ಕೊರೊಂದುಲ್ಲ. ದಾದ ಪಂಡ ಎಂಕ್ಲೊಂಜಿ ಸ್ವಂತವಾದೊಂಜಿ ಬಿಸ್ನೆಸ್ ಮಲ್ಪೊಡೊಂದುಲ್ಲ. ಸೊ ನಿಕ್ಲ ಮಾತೆರ್ನಲ ಸಪೋರ್ಟ್ ಉಂಡೊಂದು ಪಂದ್ ಯಾನ್ ಏನು ಅವು ಏನ ಬಿಸ್ನೆಸ್ ಬಂದು ಎಂಕುಲು ದೇವಸ್ಥಾನಡೆ ಯಾನ್ ನಿಕ್ಲೆಗ್ ಪನ್ಪೆ. ದಾಯೆ ಪಂಡ ಎಂಕುಲು ಅರ್ನ ಒಂಜಿ ಅನುಗ್ರಹ ದೆತ್ತೊಂದು. ಸೊ ನಮ್ಮ ಈ ಒಂಜಿ ಬಿಸ್ನೆಸ್ ಸ್ಟಾರ್ಟ್ ಮಲ್ತೊಂದುಲ್ಲ. ನಮ್ಮ ಅಪ್ಪೆ ಬೆಳ್ಮಂದಪ್ಪೆ ಉಲ್ಲೇರು. ಸೊ ಅರ್ನಲ ಅನುಗ್ರಹ ಅಟ್ಟು ಬೊಕ್ಕ ಎಂಕುಲು ಇನಿ ಕಾಪು ಪೋಂದುಲ್ಲತೆ, ಆ ದೇವರಲ್ಲ ಅನುಗ್ರಹ ಗೆತ್ತೊಂದು. ಸೊ ಈ ಒಂಜಿ ಬಿಸ್ನೆಸ್ನ ಸ್ಟಾರ್ಟ್ ಮಲ್ಪೊಡೊಂದುಲ್ಲ. ಸೊ ನಿಕಲ ಮಾತೆರ್ನಲ ಸಪೋರ್ಟ್ ಉಂಡು. ಆ ಬಿಸ್ನೆಸ್ ಏನಾದ ಯಾನ್ ಕಾಪುಗು ಪೋದು ದೇವಸ್ಥಾನಗ್ ಪೋದು ಬೊಕ್ಕ ಎಂಕುಲು ಶೇರ್ ಮಲ್ಪತೆ. ಡನ್. ಓಕೆ, ಬಿದಡ್ಗನಾ? ಹಾಂ, ಓಕೆ, ಬಿದಡ್ಗ. ಓಕೆ, ಫೈನಲ್ ಎಂಕುಲು ಕಾಪುಗು ರೀಚ್ ಆಯ. ಸೊ ಒಂದು ಗೆತ್ತೊಂಡು ಎಂಕುಲು ಒಂದು ಐವತ್ತು ರೂಪಾಯಿಗೆ, ಬೊಕ್ಕ ಪ್ಲಸ್ ಹೇಮಕ್ಕಡ ಜಾಜಿಂಡು. ಸೊ ಒಂದು ರಡ್ಡೆಗೆ ಸೇರಿದು ನೂರು ರೂಪಾಯಿಗೆ. ಬಲೆ ನಮ್ಮ ಕಾಪುಗು ಪುಷ್ಪ ವ್ಯಾನಿಕ್ಲೇಗ ನಮ್ಮ ಬ್ಯೂಟಿಫುಲ್ ಉಡುಪಿಡ್ ದೇವಸ್ಥಾನ. ಓಕೆ, ಬೋಯ್ ಮಾತ ಕೊಡಿ ಇಲ್ಲ ನೆರಡನ್ನೇ ತಿಂಪಿನ.
ಓಕೆ, ಹೇಮಕ್ಕದಲ್ಲಿ ಎಂಜ ರೆಡಿ ಆತೇರು. ಎಂಕುಲು ಯಾನ ನಿಕ್ ನೆಟೆ ಸೆಕೆಂಡ್ ಟೈಮ್ ಬರ್ಪಿನಿ ದೇವಸ್ಥಾನಕ್ಕೆ.
ಸೆಕೆಂಡ್.
ಹಾಂ, ಒಂದು ಆಯ್ ಬೊಕ್ಕ ಥರ್ಡ್ ಟೈಮ್, ಥರ್ಡ್ ಟೈಮ್. ಹ್ಞೂ, ಈರು?
ಸೆಕೆಂಡ್.
Second time.
ಹೊಸ ಟೈಮ್.
ಹಾಂ, ಓಕೆ, ಉಲಾಯ್ ಪೋಯಿ.
ಇಲಕನೆ ಅಲ್ಪದ ಭಟ್ರು ಪಂಡೇರು, ಎಂಕ್ ಫಸ್ಟ್ ಟೈಮ್ ಎಂಕೇನಿ ಉಲಾಯಿಡ್ ಇತ್ತಿನ ಕಾಪುದ ಅಮ್ಮ ಆರ್ ಅಕ್ಕಗೆ. ಸೊ ಎದುರುಡು ತೋಜುನ ಅವು ತಂಗಿಗೆ, ರಡ್ಡ್ ಜನಕ್ಲ ಕೈ ಮುಗಿಲೆ ಅಂದ್ ಪಂಡೇರು. ಸೊ ಎಂಕ್ ಆಂಡ್ ಯಾನ್ಲ ಹೇಮಕ್ಕಲ ಇತ್ತಿಲಕ ಪಂದ್. ಸೊ ಖುಷಿ ಆಂಡ್.
ಓಕೆ, ಕಾಪು ಎಂಕಲ್ನ ದರ್ಶನ ಪೂರ ಎಡ್ಡೆ ರೀತಿಡ್ ಆಂಡ್. ಸೊ ಎಂಕುಲು ಪನ್ಪಿನಿ ಅರ್ಲಕನೆ ಎನ್ನಲ ದೇವೆರ್ನ ಎದುರು ಬನ್ನಗ ಎಂಕ್ಲೆಗ್ ಏನ ಕೇನೊಡುಂದೇ ಫುಲ್ ಬ್ಲ್ಯಾಂಕ್. ಬೊಕ ನಮ್ಮ ದೇವೆರೇನೆ ತೂಕ ತೂಕ ಅಂದಾಪಿನಿ. ನಮಕ್ ಏನಲ ಕೋರಿಕೆ ಸಾಧ್ಯನೇ ಇಜ್ಜಿ. ದೇವೆರ್ ನಮಕ್ ನಮ ನಮ್ಮನ ಮನಸ್ಸು ಏನುಂಡು ಅವು ದೇವೆರಿಗೆ ಕೊರಡಾತ್ರ. ನಮಕ್ ಮಾತೆರೆಲ್ಲ ಭಕ್ತರೆಲ್ಲ ರಕ್ಷಣೆ ಮಲ್ಪುನ ಅಂಚಿನ ಕರ್ತವ್ಯ ಅವು ಅವು ದೇವೆರ್. ಸೊ ಅಂಚಾದ್ ಇತ್ತೆ ಯಾ ಎಂಕುಲು ಇತ್ತೆ ಮೇಯ್ನ್ ಮ್ಯಾಟ್ರ್ ಬರ್ತಾ, ನಮ ಒಂಜಿ ಏನ ಬಿಸ್ನೆಸ್ ಮಲ್ಪೊಡುಂದಲ್ಲ ಅದು ಪಂಡ. ಸೊ ಅವು ಅವು ಬಿಸ್ನೆಸ್ ಪಂಡ ಸಾರಿ ಬಿಸ್ನೆಸ್. ಸೊ ಇತ್ತೆ ಕನ್ನಡ ಚಾನೆಲ್ಡ್ ಮಾತೆರ್ಲ ಮಲ್ಪುನ ಅವೇ ಬಿಸ್ನೆಸ್, ಬಟ್ ತುಳುಟು ಯಾನ್ ಫಸ್ಟ್ ಟೈಮ್ ಮಲ್ಪುನು. ಅಂಚಾದ್ ನಿಕುಲು ಮಾತೆರ್ಲ ಸಪೋರ್ಟ್ ಮಲ್ಪುವರ್ ಪಂದ್ ಯಾನ್ ಎನ್ನುದೆ. ಅಂಚೆನೆ ಯಾನ್ಲ ಹೇಮಕಲ ಒಟ್ಟಿಗೆ ಪಾರ್ಟ್ನರ್ಡ್ ನಮ್ಮ ಈ ಒಂಜಿ ಬಿಸ್ನೆಸ್ ಮಲ್ತೊಂದುಲ್ಲ. ಸೊ ನಿಕುಲು ಮಾತೆರ್ಲ ಎಂಕ್ಲು ಪೊಂಜೋನಕುಲು, ಸೊ ನಿಕುಲು ಎಂಕ್ಲೆಗ್ ಸಪೋರ್ಟ್ ಮಲ್ಪುವರಂದು ಎನ್ವೆ ಯಾನ್. ಸೊ ಹೇಮಕ್ಕ ಪನ್ಲೆ ಇಂಚಾದ್.
ನಿಕ್ಲೆಲ್ಲ ಮಾತೆರ್ನೆಲ್ಲ ಸಪೋರ್ಟ್ ಎಂಕ್ಲೆಗ್ ಬೋಡು. ಒಂಜಿ ಡಿಸೈಡ್ ಮಲ್ದ ಏನಾಡ ಒಂಜಿ ಮಲ್ಪೊಡು, ಅವಿಟ್ ಸಾರಿ ಬಿಸ್ನೆಸ್ ಮಲ್ಪುನ ಚಾಯ್ಸ್ ಮಲ್ದ. ಮಾತೆರ್ನೆಲ್ಲ ಸಪೋರ್ಟ್ ಮಲ್ತುದು ಎಂಕ್ಲೆಲ್ಲ ಸಕ್ಸಸ್ ಮಲ್ಪು.
ಸಕ್ಸಸ್ ಆಪಿಲಕ ಮಲ್ಪುಲೆ. ಸೊ ಮುಲ್ಪ ತೂಲೆ ಏತ್ ದೇವಸ್ಥಾನ ಪಂಡ ನಮಕೊಂಜಿ ಅವು ಅವುಟ್ ಬೇತೆ ದಾಲ ಥಿಂಕ್ ಬರ್ಪುಜಿ. ನಮಕೊಂಜಿ ಅವು ಒಂಜಿ ಪಾಸಿಟಿವ್ ವೈಬ್ಸ್ ಅದೇ ದೇವತ, ನಮಕ್ ನೆಗೆಟಿವ್ ಥಾಟ್ ಬರ್ಪುಜಿ ಏಪಲ. ಸೊ ಅಂಚಿನ ಒಂಜಿ ಪ್ರಸಿದ್ಧವಾದ ಸ್ಥಳ ಈ ಕಾಪು ಕ್ಷೇತ್ರ. ಸೊ ತೂಲೆ ಮುಲ್ಪ ಸರೌಂಡಿಂಗ್ ಏತ್ ಲಾಯ್ಕುಡು ಪಂದ್. ಓಕೆ, ನಮ್ಮ ಎದುರುಡು ಮಲ್ಲ ಗಂಟೆ ತೋಜೊಂದುಂಡು. ಈ ಗಂಟೆದ ಅರ್ಥ ಏನು ಗೊತ್ತುಂಡು? ಯಾನ್ ಪನ್ಪೆ ನಿಕ್ಲೆ, ಓದುವೆ ಓದ್ಪಾವೆ ತುಲೆ. ಘಂಟಾನಾದ ಸೇವೆಯ ಮಹತ್ವ. ಹೇ ದೇವಿಯೇ, ಯಾವ ನಿನ್ನ ಗಂಟೆಯು ತನ್ನ ಧ್ವನಿಯಿಂದ ಇಡೀ ಪ್ರಪಂಚವನ್ನೇ ತುಂಬಿಸಿ ದುಷ್ಟಶಕ್ತಿಗಳ ತೇಜಸ್ಸನ್ನು ನಾಶ ಮಾಡುತ್ತದೆಯೋ ಅಂತಹ ಗಂಟೆಯ ಶಬ್ದವು ಮಕ್ಕಳನ್ನು ತಾಯಿ ರಕ್ಷಿಸುವಂತೆ ನಮ್ಮನ್ನು ಇಷ್ಟಾರ್ಥ ಕೊಟ್ಟು ರಕ್ಷಿಸಲಿ. ಅತಿ ಒಂದು ಗಂಟೆ ಬಿಟ್ರೆ ಪಂಡ ಒಂಜಿ ಸೇವೆ, ಅವು ಸೇವೆ ಕೊರುಡ ಅಂದತ ನಮ್ಮಲ್ಪ ಗಂಟೆ ಬಿಡ್ತಾರೆ ಅಂದಂದು. ಈಚೆ ನಾವು ಅಂಚ ಈ ಸೇವೆ ಪ್ರತಿ ಮಂಗಳವಾರ ಬೆಳಿಗ್ಗೆ ಒಂಬತ್ತರಿಂದ ಏಳರ ಸ ಹಾಂ, ಸೇವೆಯನ್ನು ನೀಡಲು ಒಂದೊಂದು ಸೇವೆ, ಗಂಟೆ ಬುಟ್ಟು ಒಂದೊಂದು ಸೇವೆ. ಹಾಂ, ಭಾರತದಲ್ಲಿ ದ್ವಿತೀಯ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಎಂದು ಪ್ರಸಿದ್ಧಿಯಾಗುವ ಬೃಹತ್ ಗಂಟೆ. ಇದು ತೂಕ ಸಾವಿರದ ಐನೂರು ಕೆ ಜಿಗೆ, ಸಾವಿರದ ಐನೂರು ಕೆ ಜಿ. ಹ್ಞೂ, ಏತ ಹಾಂ ನಿಕ್ ಗಂಟೆ ಬಿಟ್ಟರೆ ಸೇವೆದೊಂದು ಒಂಬೈನೂರ ತೊಂಬತ್ತೊಂಬತ್ತು. ಓಕೆ, ನಮ್ಮ ಪೋಯ್ ಒಣಸು ಬೋಯತಾ. ಓಕೆ, ನಾ ಸಬ್ಸ್ಕ್ರೈಬರ್ ತಿಕ್ಕೇರಿ, ಖುಷಿ ಆಂಡ್ ಪಾತೆರ್ದು. ಹಾಯ್ ಪಲ್ಲೆ. Thank you, ಇಂಚನೆ ಸಪೋರ್ಟ್ ಮಾಡ್ಲೆ. Bye bye.
ಯಾನ್ ಎನ್ನಿನೆರ್ದ್ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಎಂಕ್ ಕಾಪುಡು ತಿಕ್ಕಿಯೆರ್. ಸೊ ಮಸ್ತ್ ಖುಷಿ ಆಂಡ್ ಎಂಕ್. ಯಾನ್ ಥಿಂಕ್ ಮಲ್ಪುನು, ಎನ್ನ ವ್ಲಾಗ್ಸ್ ಲೇಡೀಸ್ ಅತ್ತಂದೆ ಜೆಂಟ್ಸ್ಲ ತೂಪೆರ್ ಪನ್ನಗ ಎಂಕ್ ನಿಜವಾದ್ ಖುಷಿ ಆಪುಂಡು. ದೇವೆರ್ನ ಪ್ರಸಾದ ಅಂತೂ ಮಸ್ತ್ ಶೋಕು ಇತ್ತುಂಡು. ಮೂಜಿ ಬಗೆ ಕಜಿಪು ಇತ್ತುಂಡು, ಅಂಚನೆ ಸಾರು. ಸೊ ಮುಲ್ಪ ಸಿಸ್ಟಮ್ಲ ಅಂಚನೆ ಮಸ್ತ್ ಎಡ್ಡೆ ಇತ್ತುಂಡು.
ಓಕೆ, ಒಣಸು ಮಸ್ತ್ ಲಾಯ್ಕ್ ಇತ್ತುಂಡು. ಬೊಕ ಏನು ಗೊತ್ತನೆ, ಮುಲ್ಪದ ಪೂರ ಸಿಸ್ಟಮ್ ಉಂಡತೆ, ಸಿಸ್ಟಮ್ ಆಡ್ ಜನಕುಲಾಡ್ ಪಂಡ ನಮ್ಮ ಮೂಲು ಸ್ವಯಂ ಸೇವಿಕರು ಸ್ವಯಂ ಸೇವಕರು ಉಂಡತೆ, ಮಸ್ತ್ ಎಡ್ಡೆಡ್ ಮುಲ್ಪ ಬೇಲೆ ಮಲ್ತೊಂದುಲ್ಲೆರ್. ಸೊ ಪ್ರತಿ ಒರಿಯಲ್ಲ ಒಂಜಿ ಪ್ರೀತಿಡ್ ಬತ್ತಿನಕ್ಲೆನ್ ದೇವೇರ್ನ. ಹಾಂ, ಸವಿತಕ್ಕ ಬರ್ಪಾ. ಮಾತೆರ್ಲ ಎಡ್ಡೆ ರೀತಿಡ್ ರೆಸ್ಪಾನ್ಸ್ ಕೊರೊಂದುಲ್ಲೆರ್ ಅತೆ ಜನಕ್ಲೆಗ್ ಸ್ವಯಂ ಸೇವಕರಿ. ನಮ್ಮ ಕೆಲವು ಕೊಡಿ ತೂಪ ಪಣ ನೆರೊಂದೆಪ್ಪು ನೇಪಲ ಅಡ ಮೂಲಂಚತ್ ದೇವೆರ್ನ ಭಕ್ತಿಡ್ ನಮಕ್ ಬತ್ತಿನಕ್ಲೆಗ್ಲ ಖುಷಿ ಆಪುಂಡು ಅತೆ ಮುಲ್ಪ ಬರಿಯರೆ.
ಹ್ಮ್
ಸೊ ಆತ್ ಸ್ವಯಂ ಸೇವಕರು ಎಡ್ಡೆ ರೀತಿಡ್ ಬೇಲೆ ಮಲ್ತೊಂದುಲ್ಲೆರ್.
ಸಿಸ್ಟಮ್.
ಹಾಂ, ಸಿಸ್ಟಮ್ ಪೂರ ಬೆಸ್ಟ್ ಉಂಡು. ಸೊ ಪೋಯಿ ನನ್ನ ಅಂಗಡಿ ಪೋ ಬೊಕ್ಕ ದಿಕ್ಕುವ. ಓಕೆ, ಎಂಕುಲು ಇತ್ತೆ ಕಾಪೂರ್ ಬರ್ತದೆ. ಯಾನ ಒಂಚೂರು ಹೇಮಕನ ಅಂಗಡಿ ಇಡಿತ್ತೆ. ಸೊ ಇತ್ತೆ ಒಂಚೂರು ಬ್ಯಾಂಕ್ ಬರಂಡು, ಅಲ್ಪ ಒಂಚೂರು ಬೇಲೆ ಉಂಡು. ಅವು ಪೂರ ಬೇಲೆ ಆದ್ ಬೊಕ್ಕ ಗಾನನ ಸ್ಕೂಲ್ ಲೆತ್ತೊಂದು ತಿಂಡಿ ಅವಡತ್ತ ಗಾನಗ ತಿಂಡಿ ಮೂಲೆಗೆ ತೊಂದದ ಪಿರ ಬನ್ನಾಗ ತಿಂಡಿಗೆ ತಂದು ಗಾನಗ ಬೊಕ್ಕ ನಮ್ಮ ಸೀದ ಇಲ್ಲ ಬರ್ಪ. ಏ ಕಜಿಪುಗ್ಲ ಅವಡು ಎಂಗ್ಲೆ ಕಜಿಪುಗ್ಲ ತಂದು ದಾಲ. ಹಾ, ಇನಿ ಕಜಿಪು ಮಲ್ಪೊಡು ನಿಜ್ಜೆ ಎಂಕ್ಲೆಗ್ ಅವೊಂಜಿ ಬಚ್ಚಾವು. ಆ ನಮ್ಮ ಮುಲ್ಪದ ಆ ದುಂಬು ಮುಲ್ಪ ಅಧ್ಯಕ್ಷರಾದಿತ್ತೇರು. ಸೊ ಪಂಚಾಯತಿದ ನಿಕಟಪೂರ್ವ ಅಧ್ಯಕ್ಷರಾಗಿತ್ತೆ. ಸೊ ಅರ್ನ ಇನಿ ಪೂಜೆ ಉಂಡುಗೆ ಲಕ್ಷ್ಮೀ ಜನಾರ್ದನ. ಸೊ ಅಜ್ಜ ಪೂಜೆ ವರಂಡು ಇನಿ ತಿಂಡಿ ಕಜಿಪ್ದ ರಗಲೇಜಿ. ಸೊ ಇತ್ತೆ ನಮ್ಮ ಸುರುಕದು ಬ್ಯಾಂಕ್ ಪೋಯಿ. ನನ್ನ ಬ್ಯಾಂಕ್ ಪೋನ್ ಪಂಚಾಯತಿ ಐಟೆ ದೂರ ಬೋಡು ಮುಲ್ಪರ್ದತ್ತು ಅಳ ಪೇಂಟೆನೆ ಒಂಚೂರು ಅಕ್ಕರ ಬೋಡು. ಓಕೆ, ಗಹನ ಶಿ ಗಹನತ್ ಎಂಗಲ್ತ ಚಾ ಬರಂಗಿಲ್ಲ. ಏತ್ ಗಂಟೆ ಅಂಡ್ ಗೊತ್ತುಂಡೆ? ಮೂರು ಇಪ್ಪತ್ತ ಮೂರು ಅಂಡ್ ಮೂರು ಇಪ್ಪತ್ತೈದು ಅಂಡ್. ಬೊಕ್ಕ ಎಂಕ್ಲೆ ಬುಡ್ಪಾರ ಆ ತಡೆ ಮುಟ್ಟ ಬುಡ್ಪಾರತ ಅದೇ ಓ ಚಾ ಬರ್ಪಿನಿ ಬುರ್ಚಿ ಬುರ್ಚಿ ಅವಳು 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 ಎದುರು. ಹೌದು. ಆ ಮೂಲೊಂಜಿ ಎಡ್ಡೆ ಮಲ್ಪೇರತ್ತ ದೋಸೆ ಹಂಗೆ ಇಷ್ಟ. ಶಾಂತಿ ಸಾಗರ ಅತ್ತ ಮೂಲೆ ಅತ್ತ ಮೂಲೆ ಶಾಂತಿ ಸಾಗರ್ ಬೆಳ್ಮಣ್ಣು. ದಪ್ಪ ತುಪ್ಪ ದೋಸೆ ಉಂಡೆ, ದಪ್ಪ ತುಪ್ಪ.
ತುಪ್ಪ ಇಜ್ಜಿ.
ದಪ್ಪ ತುಪ್ಪ.
ದಪ್ಪ ತುಪ್ಪ ಇಜ್ಜಿ. ಸಾದಾ ದೋಸೆ ಉಂಟು.
ಸಾದಾ ದೋಸೆ.
ಉತ್ತಪ್ಪ ಉಂಟು, ಮಸಾಲೆ ಉಂಟು, ಪ್ಲೈನ್ ಉಂಟು.
ಸಾ ಇದಾದ ಬನ್ನಿ ಸಾದಾ ದೋಸೆನಾ ಫಸ್ಟ್? ಸಾದಾ ದೋಸೆ ಯಾವ?
ರಡ್ಡು ಬರ್ಪುಂಡು.
ಅಂತ ವಾಯ್ಗ ಬೊಕೀರು ಬೊಕ್ಕೊಂಜಿ ಲಾಸ್ಟ್ ಬಂಡಾರ ದಾಸ.
ಉತ್ತಪ್ಪ.
ಹತ್ತು ಲಾಸ್ಟ್ ಕೊಂಜಿ ಬಂಡಾರ.
ಪ್ಲೈನ್.
ಹಾಂ, ಪ್ಲೇನ್ ಅವು ಸೇಮ್ ಅದೇ ಸಾದಾ ದೋಸೆ ಎಲ್ಲ ಪ್ಲೇನ್.
ಇಜ್ಜಿ.
ಹಾಂ.
ಪ್ಲೈನ್ ಪಂಡ ಎಂಚ ಪಂಡೆ ಇದು ಐಟ್ ಬಾಜಿ ಬರ್ಪುಜಿ.
ಹಾಂ, ಮಸಾಲೆ ದೋಸೆ ತಲಕ ಬಾಜಿ ಬರ್ಪುಜಿ. ಅವೊಂಜಿ ಸ ಪಾರ್ಸಲ್ ಮಲ್ಪುಲೆ. ಬೊಕ್ಕ ಎಂಕ್ ಒಂದು ಕೊರ್ಲೆ ಫಸ್ಟ್ the ಏನ ಬಂಡಾರ ಸೆಟ್ ದೋಸೆನಾ ಎಂಚನ ಸಾದಾ ದೋಸೆ.
ಸಾದಾ.
ಹಾಂ.
ಓಕೆ, ಯಾನೊಂಜಿ ಪ್ಲೇಟ್ ದೋಸೆ ದೆತ್ತೊಂಡೆ. ಎನ್ನ ಹಸ್ಬೆಂಡ್ಗೆ ದಾಲ ಬುಡ್ಚಿಗೆ, ಸೊ ಕಾಫಿ ಪರಿಯರಾರು. ಗಹನಗ್ ಇತ್ತೆ ಶಾಲೆದ ಬುಡ್ಪಿನ ಟೈಮ್ ಆಂಡತೆ, ತಿಂಡಿಲ ಇಲ್ಲಲ್ ದಾಲ ಇಜ್ಜಂಡ್, ಸೊ ಐಗ್ಲೊಂಜಿ ಪಾರ್ಸೆಲ್ ಗೆತೊಂಡ.
ಚಾ ಬರ್ನ ಖುಷಿ ಚಾ ಚಾ ಎನ್ನ ಫೇವ್ರೇಟ್. ಒಂಜಿ ಮೇಟ್ ತರೆಲ್ಲ ಬೇನ ಉಂಟು. ತಾಜ್.
ಹಾಗೆ.
ನಶೆ ನಶೆ ಚಾ. ಮಂಡ್ ಚಾಕ್ ರೇಟ್ ಕಮ್ಮಿ ದಾದ ಬಂಡ ದಾದಿ ಕಮ್ಮಿ ಎಂಕ್ ಕಮ್ಮಿ ದಾಂಡ ಎಂಕ್. ಯಾನೊಂಜಿ ಸೆಟ್ ದೋಸೆ ತಿಂದೆ, ಯಾನಗೊಂಜಿ ದೋಸೆ ಆರ್ಡರ್ ಮಲ್ತುಂಡು. ಬೇರೊಂಜಿ ಚಾ ಪರಿಯರಿ, ಯಾನೊಂಜಿ ಕಾಫಿ ಪರಿ, ಆರೊಂಜಿ ಕಾಫಿ ಪರಿಯರಿ, ಯಾನೊಂಜಿ ಚಾ ಪರಿಯ. ಎನ್ಪ ರೂಪಾಯಿ ಖಾಲಿ. ಅವು ರೇಟ್ ಕಮ್ಮಿ. ಇದನ್ನ ಖಾಲಿ ಒಂಜಿ ತಿಂಡಿ ತಿಂದು ಒಂಜಿ ಚಾ ಬರ್ಲೆಗೆ ಐಕೆ ಎನ್ಪ ರೂಪಾಯಿ ಇಪ್ಪುಂಡು ಅದೇ. ಓಕೆ, ನಾನು ಇತ್ತೆ ಗಹನ್ಲೆ ಸೀದ ಇಲ್ಲಡೆ ಪೋಪಿನಿ. ಇಲ್ಲಡೆ ಪೋದು ಆಯ್ನ ಮೀಪ ಮೀಪಾದು ಓದ್ಪಾವೋಡು ಪೂರಾದು ಬೊಕ್ಕ ಪಿರ ಪಿದಾಡೋಡು. ಹ್ಞೂ ಪೊಯ್ ತೂಕ ಇನ್ನಿತ ಉಂದೇ ಆಪುಂಡು. ಪೋಪಿನ್ ಬರ್ಪಿನಿ, ಪೋಪಿನ್ ಬರ್ಪಿನಿ, ಉಂದೇ ಇನ್ನಿತ ವ್ಲಾಗ್, ಟ್ರಾವೆಲ್ ವ್ಲಾಗ್.
ಗಂಟೆ ಹದಿನೈದು ಗೊತ್ತುಂಡೆ.
ಆಜ ಒಂದು ಬತ್ತಂಡ ಎಂಕೊಂತ ಒಂದು ಮೇಟ್ ಕಿಬಿ ಕಿರ್ಮೊಂದುಂಡು, ಮೂಗು ಕಿರ್ಮೊಂದುಂಡು, ಬಾಯಿ ಕಿರ್ಮೊಂದುಂಡು, ಈ ಆಪುಂಡು ಎಂಕೆ ಗೊತ್ತುಜ್ಜಿ. ಅವು ಸುಸ್ತುಲಾಂಡ ಪೋದು ಬತ್ತದು. ಇತ್ತೆ ಕುಡ ದೇವಸ್ಥಾನಕ್ಕೆ ಪಿದಡುನಗ ಕುಡ ಸುಸ್ತಾವೊಂದುಂಡು. ಆಂಡಲ ಪೋಪಿನಿ ದೇವೆರ್ನ ಒಂಜಿ ಏರ್ಲ ಪನ್ನಗ ನಮಕ್ ದೇವಸ್ಥಾನಕ್ಕೆ ಪೋಂದೆ ಕುಲ್ಲರೆ ಸರಿ ಆಪುಜಿ, ಐಕೋಸ್ಕರ ಪೋಡಾಪುಂಡು. ಬೊಕ ಇತ್ತೆ ಭಜನೆ ಮಲ್ಪರೆ ಉಂಡು. ಗಹನಗ್ ಇತ್ತೆ ಒರದ ಎಕ್ಸಾಮ್ ಪೂರ ಕೊರಿಯೆ. ದುಂಬುದ ಪೂರ ದಾಲ ನೆನಪಿಜ್ಜಿ, ಇತ್ತೆ ಪಿರ ಸೂರ್ದೆ ಕಲ್ಪವೊಡು, ಎಂಕ್ ಅವೇ ಟೆನ್ಷನ್ ಆದ್ ಪೋತುಂಡು. ಐಟ್ ಬೊಕ ಅವೇ ಆಲ್ರೆಡಿ ಯಾನ್ ಪಂಡೆ ಸಾರಿ ಬಿಸ್ನೆಸ್ ಮಲ್ತೊಂದುಲ್ಲ ಪಂದ್. ಸೊ ನಿಕುಲು ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಒಂಜಿ ಎಂಕುಲು ಲೇಡೀಸ್ ಆದ್ ಈ ಒಂಜಿ ಬೇಲೆಗ್ ಜೈದ ಒಂಜಿ ಬಿಸ್ನೆಸ್ ಮಲ್ಪುನು ಪಂದ್ ಸುಲಭದ ವಿಷಯನೇ ಅತ್ತ್. ಆಂಡಲ ಯಾ ಎಂಕ್ಲ ಏನ ಗೊತ್ತುಂಡೆ ಥಾಟ್, ಲಾಭನ ನಷ್ಟನ. ಸೊ ನಮ ಜನಕ್ಲೆಗ್ ಒಂಜಿ ಎಡ್ಡೆ ಕ್ವಾಲಿಟಿದ ಒಂಜಿ ಐಟಮ್ ಕೊರೊಡು ಪನ್ಪಿನ ಉದ್ದೇಶ ಎಂಕಲ್ನ. ಅವು ಅತ್ತಂದೆ ಮಸ್ತ್ ಮಸ್ತ್ ರೇಂಜ್ದ ಸಾರಿಗೆ ತೊಂದರೆ ಆಪುಜಿ ಇತ್ತೆ ಏರೆಗ್ಲ, ಐಕೋಸ್ಕರ ಕಮ್ಮಿ ಪ್ರೈಸ್ಡ್ ಸಾರಿ ಕೊರ್ಕ ಪಂದ್ ಎಂಕುಲು ಥಿಂಕ್ ಮಲ್ದ. ಸೊ ಐಟ್ಲ ನಿಕ್ಲೆಗ್ ಯಾನೊಂಜಿ ಪ್ರೈಸ್ ಕೊರೊಂದುಲ್ಲೆ. ಸೊ ಅವು ಯಾನ್ ಸೀರೆ ಬತ್ತಿ ಬೊಕ್ಕ ಯಾನ್ ಪನ್ಪೆ ಇಂಚಿನ ಪ್ರೈಸ್ ಪಂದ್. ಪಂಡ ಪ್ರೈಸ್ ಪಂಡ ಕಾಸತ್, ಒಂಜಿ ಗಿಫ್ಟ್ ದಲಕ ಕೊರೊಂದುಲ್ಲೆ. ಸೊ ಅವೇನು ಯಾನ್ ಪನ್ಪೆ ಏನ ಪಂದ್. ಈ ಪಾರ್ಟ್ನರ್ ಎಂಕುಲು ಮಲ್ತೊಂದುಲ್ಲ. ಸೊ ಖುಷಿ ಆವೊಂದುಂಡು. ದೇವೆರ್ ದೇವೆರ್ನ ಆಶೀರ್ವಾದಲ ನಿಕ್ಲ ಆಶೀರ್ವಾದಲ ರಡ್ಡ್ ಜನಲ ರಡ್ಡ್ ಜನದ ಆಶೀರ್ವಾದಲ ಎಂಕುಲೆಗ್ ಬೋಡು. ಸೊ ನಿಕುಲು ಸಪೋರ್ಟ್ ಮಲ್ಪುವರಂದು ಎಂಕ ಸೀರೆ ಬತ್ತಿ ಬೊಕ್ಕ ಯಾನ್ ನಿಕ್ಲೆಗ್ ಯೂಟ್ಯೂಬ್ ಶಾರ್ಟ್ ಪಾಡುವೆ. ಪ್ರತಿಯೊಂಜಿ ಸೀರೆದಲ ಡೀಟೇಲ್ ಯೂಟ್ಯೂಬ್ ಶಾರ್ಟ್ ಪಾಡುವೆ. ಸೊ ನಿಕುಲು ಕ್ವಾಲಿಟಿ ತೂದು ಗೆತೊನ್ಲೆ. ಸೊ ಪರೊಂದುಲ್ಲೆ ಆತೆ. ಬೊಕ್ಕ ಸಾರಿ ತೂದು ನಿಕ್ಲ ಮಿತ್ತ್ ಡಿಪೆಂಡ್ ಗೆತೊನ್ನ ಬೊರ್ಚ ಅಂದ್. ಬೊಕ್ಕ ತೂಕ ದೇವೆರ್ ದೀಲ ಕಾಪುನು. ಒಂಜಿ ಕೆಲಸಗ್ ಜೈದ ಸಕ್ಸಸ್ ಕೊರ್ಪಿನ ಮಾತ ಅರ್ನ ಕೈಟುಂಡು. ತೂಕ ಏನಾಪುಂಡು ಪಂದ್. ಓಕೆ, ಇತ್ತೆ ಬೆಂದರ್ ದೀತೆ. ಸೊ ಬೆಂದರ್ ದೀದ್ ಎಂಕ್ಲ ಅಂಚಿ ಪೋರೆ ಆಪುಜಿ ದಾಯೆ ಗೊತ್ತುಂಡೆ, ಅಲ್ಪ ನಾದೊಂದುಂಡು ಪೋಪೆ ಅಂದ್. ಎಂಕ್ಲು ಮುರಣಿ ಒಂಜಿ ಎಲಿತ ಒಂಜಿ ಮರ್ದ್ ಗೆತ್ತೊಂದಿತ್ತ ಸಯ್ಯರೆ ಪಂದ್. ಮೂಲು ದೀದಿತ್ತ ಮೂಲು ಅತ್ತಿಗೆ ನಕುಲು ಬನ್ನಗ ಮೂಲು ಒಂಜಿ ಎಲಿ ಪತ್ತಿಯೆರ್. ಬಟ್ ಒಂಜಿ ಮರ್ದ್ ಅವ್ಲು ಪ್ಲೇಟೆಡ್ ಪಾಡ್ದ್ ದೀದಿತ್ತ. ಸೊ ಐಟ್ ಒಂಜಿ ದಾದನ ತಿಂತುನ ಅಂದ್ ಓಲ ಪೋದು ಸೈತುಂಡು. ಇತ್ತೆ ವಾಸನೆ ಕುಲ್ಲರೆ ಆವೊಂದಿಜ್ಜಿ. ಅಂಚ ಅವ್ಲು ದೀತಿಜಿ. ಮೂ ಅಂಚಿ ಬೋಡಂಡ ಮೂಂಕು ಮುಚ್ಚಿದೇ ಬೋಡು. ಅಂಚ ಮೂಲು ದೀಯ ಯಾನ್. ಎಂಕ್ ಮಸ್ತ್ ಸುಸ್ತಾತನ. ಎನ್ನ ಹಸ್ಬೆಂಡ್ ಪಂಡೇರು ಪಂಡ ಜ್ವರ ಬತ್ತಿಲಕ ಆವೊಂದುಂಡು, ಐಕೋಸ್ಕರ ಆರ್ ಪಂಡೇರು ಸೂಪುತ್ತ ಉಚ್ಚಿ ಒಂದು ಗ್ಯಾಸ್ ಇಡೆ ದಿಲ ಪಂಡೇರು. ಅಂಚ ಗ್ಯಾಸ್ ಇಡೆ ದೀತೆ.
ಓಕೆ, ಫೈನಲಿ ಎಂಗುಲು ಪಿದಾಡ್ದ ಗಂಟೆ ಆತನ ಏಳುವರೆ. ಸೊ ಎನ್ನ ಮಗನ್ ಪಿದಾಡ್ಪ ಒಂದುಲ್ಲೇರು.
ಇಬಿ ಓಕೆ, ಇನಿ ಶುಕ್ರವಾರ. ಸೊ ಅಂಚ ಭಜನೆ ಪೂರ ಮಲ್ತ ಭಜನೆ ಪೂರ ಮಲ್ತಿತ್ತೆ ಪಿದಾಡ್ನಿ. ನಾನು ಎಂಕ್ ಅಲ್ಪ ಬ್ಲಾಗ್ ಮಲ್ಪರೆ ಆಪ್ಜಿತೆ ಯಾಕಂದ್ರೆ ಇಂಕ್ ಮುಲ್ಪ ಇತ್ತೆನು ಟಯರ್ಡ್ ಆತ ಫುಲ್ಲು. ಸೊ ಈ ಬ್ಲಾಗ್ ನಾನು ಏನು ಮಲ್ತದಲ್ಲ ಇಂತ ಎಲ್ಲಿಯ ಬ್ಲಾಗ್. ಸೊ ಎಂಗಲ ಒಂಜಿ ಏನ ಒಂಜಿ ಹೆಜ್ಜೆ, ಒಂಜಿ ಸಾಧನದ ಹೆಜ್ಜೆ ದೀಪಿನ ಒಂಜಿ ಬ್ಲಾಗ್. ಸೊ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚೆನೆ ಸಪೋರ್ಟ್ ಮಲ್ಪರೊಂದು ಎನ್ನುವ ಯಾನ್. Thank you so much. ಈ ಬ್ಲಾಗ್ ಏನು ಮಲ್ತೊಂದುಲ್ಲೆ. ಬಾಯ್.